ನೋಡಿ, ಒಂದು ಸತಿ ಎರಡು ಸತಿ ಹೇಳಷ್ಟು ಹೇಳ್ತೀನಿ. ಹೋಗಿ ನನ್ನಷ್ಟಕ್ಕೆ ನಾನೀಗ ಒಂದು ಮುಷ್ಟಿ ಅಂತಾರ ಉಂಡ್ಕೋತೀನಿ, ಹೋಗಿ ಮಲ್ಕೋತೀನಿ. ಬುಡ್ನಕ ಹುಡ್ಕೊಂದು ಉಂಡು ಮಲ್ಕೊಂಡಿದ್ದಕ್ಕಾತು. ಏನ ಅವ ಹೊರಗಡೆ ಇರಕ್ಕೆ ಹೋಗಿ ಈ ಬೆರ್ಮೆತಿ ಒಂದಿಲ್ಲ, ಇಲ್ಲಿದ್ರೆ ದಿನಾನ ಕಣ್ಣಲ್ಲಿ ನೀರು ಹಾಕ್ಕೊಂಡೇ ತಿಂತಿದ್ದ. ಏನೋ ದೇವ್ರೊಂದು ಕಣ್ಣು ಬಿಟ್ಟ, ಹಂಗಾರ ಒಂದು ನಿಮ್ಮದೇ ಇರಲಿ. ಉಣ್ಣಕ್ಕೆ ಎದ್ರೆ ಒಂದು ಆತು. ಏನೋ ಉಣ್ಣಕ್ಕೆ ಹೇಳ್ತೀರಂದ್ರೆ ನಾ ಹೋಗಿ ಮುಲ್ಕಿತೀನಿ ನೋಡಿ, ಹೇಳಿನೇ. ಏನು ನಾನೇನು ಮನೇಲಿ ಕುತ್ಕೊಂಡಾಳಲ್ಲ, ಕೆಲಸ ಮಾಡಿ ನಂಗೂ ಸಾಕಾಗಿ ಹೋಗಿದೆ. ಹಾಸಿಗೆ ನೋಡಿದ್ರೆ ತುಡು ಬಂದಂಗೆ ಆಗ್ತದೆ, ಹಂಗಾಗಿದೆ. ಭೂಮಿ ಮಗ್ಳು ಕೊಟ್ಟರೆ ಸಾಕಪ್ಪ ಅಂತ ಕಾಣ್ತದೆ. ನಿಟ್ಟಿಡಿ ನಿಮ್ಮ ಸವರಣೆ ಮಾಡೋದೇ ಆತು. ಮನೇಲಿ ಕೂತ್ಕೊಂಡಿದ್ದಲ್ದೆ ಈಗ ಹಿಂಗಿದ್ದನ್ ಬಾಗಂದ್ರೆ ಆಸ.
Okay.
ನಿಮ್ಮ ಹೆಣ ಎಂಥದಾರು ತಕ್ಕಳಿ, ನಾ ಹೋಗಿ ಮುಲ್ಕಿದ್ದೇನೆ. ಅಯ್ಯೋಪ್ಪ ದೇವ್ರೆ, ಇದೇ ಪ್ರೇಮಕ್ಕನ ಮನೆ. ಅವತ್ತೊಂದು ದಿವ್ಸ ಬಂದಿದ್ದೆ, ಹೊಸ ಮನೆ ನೋಡ್ಕೊಂಡು ಹೋಗು ಅಂತ ಕರೆದಿದ್ರು. ಓ ದೇವ್ರೆ, ಸದ್ಯ ಕರೆಂಟ್ ಒಂದು ಹೋದ ಇದ್ರೆ ಸಾಕು. ಇದೇ ಹೌದು, ಇದೇ ಮನೆ. ಪ್ರೇಮಕ್ಕ, ಪ್ರೇಮಕ್ಕ, ಯಾರಪ್ಪ ಇಷ್ಟೊತ್ತಿನಲ್ಲಿ ಬಂದು ಕರೀತಾರಲ್ಲ? ಅವ್ರಿಗೇನು ಬೆಳಗಾಗಷ್ಟು ಪುರ್ಸತ್ತಿಲ್ಲೇನ? ಎಂತಕ್ಕೆ ನಟ್ಟಿಗೇನ? ನಟ್ಟಿಗೆ ಈಗ ಬಂದು ಹೇಳಿದ್ರೆ ಮಾತು ಕೊಟ್ಟು ಬಂದವರಿಗೆ ಅಂತ ಮಾಡೋದು ನಾನು. ಯಾರಂತ ಗೊತ್ತಾಗಲ್ಲಲ್ಲ. ಹಿಂಗ್ಸ್ರ ಇಷ್ಟೊತ್ತಿನಲ್ಲಿ ಯಾರು ಹಿಂಗ್ಸ್ರು ಬರ್ತಾರೆ? ನೆರ್ಮನಳೆ ನನ್ನ ಹತ್ರ ಮಾತಾಡಲ್ಲ. ಪ್ರೇಮಕ್ಕ, ಪ್ರೇಮಕ್ಕ ಒಳಗಿದ್ದೀರಾ? ಬಂದೆ ಬಂದೆ. ಮನೆ ಏನು ಒಂದೇ ಉಸಿರೇ. ಬಂದೆ, ಇದ್ದೇನೆ, ಬಂದೆ. ಇಲ್ಲ ಹುಡುಗ ಒಂಚೂರು ಹಾಸಿಗೆ ಹಾಸ್ಕೊಡ್ತಾ ಇದ್ದೆ, ಬಂದೆ. ಯಾರ? ಈಚೆಗೆ ಬಲ್ಲೆ, ಬಾಗಿಲು ಚಿಲ್ಕ ಹಾಕ್ಲ, ಬಲ್ಲಿ ಈಚೆಗೆ ಬಲ್ಲೆ. ಓ ಬೆಳ್ಳೇನೆ? ಹೌದೇ ಸೈ, ಬೆಳ್ಳೇನೆ ಅಂದ್ರೆ ಗುಮಾನ ಆತ. ಇಷ್ಟೊತ್ತಲ್ಲಿ ಅತ್ಲಾಗ ಹೋಗಿದ್ದೆ? ಇಲ್ಲಿ ಅಂತಕ್ ಬಂದೀಯ? ಯಾರ ಅಪ್ಪದರ ಜೊತೆಗೆ ಕೊಡೆ ಕೇಳಕ್ ಬಂದ ಎಂತ? ಬರಕೇಳ ಅಪ್ಪನ ಈಚೆಗೆ ಬರಕೇಳ, ಬಾ ಒಳಗ್ ಬಾ. ಏನು ಹುಡುಗರ ಹಂಗಾರೆ, ಇದು ಹೊತ್ತಿಗೆ ಸರಿಯಾಗಿ ಒಂದು ಮನೆಗೆ ಹೋಗಕ್ಕಾಗಲ್ಲ ನೀವು. ಬಾ ಈಚೆ ಬಾ, ಅಪ್ಪನ ಕರಿಯೇ ಬರಕೇಳ. ಅರೆ ನಮ್ಮ ಮನೆಗೆ ಎಷ್ಟು ದಿವಸನೂ ಬರ್ಲೇನ, ಬರಕ್ ಹೇಳ. ಮನೆನೂ ನೋಡ್ಕೊಂಡಂಗೆ ಆಗ್ತದೆ ಅಲ್ಲ ಇಷ್ಟೊತ್ತಿಗೆ. ಈಗ ಯಾವ್ದ ಎಂಟು ಕಾಲು ಬಸ್ಸಿಗೆ ಬಂದ? ಹ್ಞೂ ಪ್ರೇಮಕ್ಕ, ಎಂಟು ಕಾಲು ಬಸ್ಸಿಗೆ ಬಂದೆ. ಎಂಟು ಕಾಲು ಬಸ್ಸಿಗೆ ಬಂದಲ್ಲಿ ಇಷ್ಟೊತ್ತಿಗೆ ಎಲ್ಲಿ ಹೋಗಿದ್ದೆ ಬೆಳ್ಳೆ? ಯಾರ ಜೊತೆ ಹೋಗಿದ್ದೆ? ಏನು ಕೊಲಿ ಕಂಡಿಯಾ? ಎಂತಕ್ಕೆ ಇಲ್ಲಿ ಎಂತಕ್ಕೆ ಬಂದಿದ್ದೀಗ?
ಅಯ್ಯೋ ಪ್ರೇಮಕ್ಕ, ಅದು ಎಂಟು ಕಾಲು ಬಸ್ಸಿಗೆ ಬಂದಿದ್ದು, ಆದ್ರೆ ಅಲ್ಲಿ ರೋಡಿಗೆ ನರೆ ಬಂದಿತ್ತಲ್ಲ, ಅಲ್ಲಿ ಬರಲ್ಲ, ಬಸ್ಸಲ್ಲಿ ದಾಟ್ತಿರ್ಲ, ಒಂದು ಸುತ್ತ ಹಾಕಿ ಬಂದಿದ್ದು, ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು. ಅದೇ ಬಸ್ಸಿಗೆ ಬಂದಿದ್ದು. ಹೌದಾನ? ಯಾಕೆ ದಿನ ಬೇಗನೆ ಬರ್ತಿದ್ದೆ, ಈಗ ಯಾರ ಅಪ್ಪ ಬಂದಾರ ಜೊತೆಗೆ? ನಿನ್ನ ಅಪ್ಪನ ಈಚೆ ಕರಿ ಅಂದರೆ ಕರಿಯಲ್ಲ, ಕುತುಚಿಲೆಲ್ಲ ಅವರೇ ಹಿಡ್ಕೊಂಡಾರೆ ಏನಲ್ಲ? ಎಂತ ಕೊಡಬೇಕಂತ? ಇಲ್ಲ ಇಲ್ಲ, ಅಪ್ಪ ಬರಲ್ಲ. ನಾನು ಬ್ಯಾಗ್ ಆ ಕಡೆ ಇಟ್ಟು ಬಂದೆ, ಅದು ಫುಲ್ ಒದ್ದೆ ಆಗಿತ್ತಾ, ಒಂಚೂರು ನೀರು ಹಿಡೀರಿ ಅಂತ ಇಟ್ಟು ಬಂದೆ. ಇದು ಎಂತ ಎಂತ ಹೇಳಿದೆ ಬೆಳ್ಳಿ? ಅಪ್ಪ ಜೊತೆಗೆ ಬರಲ್ಲ? ನೀವು ಒಬ್ಬಳೇ ಎಂತಕ್ಕೆ ಇಷ್ಟೊತ್ತು ಇದ್ದೀಯಾ? ಅಯ್ಯೋ ಹುಡುಗರ, ನೀ ಏನು ಕಲಿಕಂಡ್ರಿ ಹಂಗಾರೆ, ಒಬ್ಳೇ ಬಂದಾನೆ? ಅಲ್ಲ, ಈಗಿನ ಕಾಲದ ಹುಡುಗಿಯರು ನಿಮ್ಮನ್ನು ಏನು ಮಾಡ್ಬೇಕಂತ ಮನೇಲಿ ಎಷ್ಟೇ ಕಣ್ಣು ಕಾಲು ಬಿಡ್ತಾ ಇದಾರೆ ಏನೀಗ. ಮಳೆ ಅಂದ್ರೆ ಈ ನಮ್ನಿ ಹೊಡಿತದೆ, ಹೊಳಿ ಎಲ್ಲ ತುಂಬಿ ಹರಿತಾ ಇದಾವೆ. ಏನಂತ ತಿಳ್ಕೊಬೇಕಾ? ಮನೆಗೆ ಫೋನ್ ಮಾಡಿದ್ದಾನೆ, ಬರೋ ತಡ ಆಗ್ತದೆ ಅಂತ ಫೋನ್ ಮಾಡಿಯಾ? ಇಲ್ಲ ಪ್ರೇಮಕ್ಕ, ಫೋನ್ ಹೆಂಗೆ ಮಾಡೋದು ನಾನು? ನಮಗೆ ಫೋನ್ ಅಲೋ ಇಲ್ಲ ಕಾಲೇಜ್ ಒಳಗೆ. ಅದೇ ಒಂದು ಹೇಳೆ ಆಗದೆ, ಹಂಗಾಗಿ ನಮಗಂತೂ ಸದ್ಯಕ್ಕೆ ಮೊಬೈಲ್ ಕೊಡ್ಸಲ್ಲ ಬಿಡಿ. ಅದು ಅಮ್ಮ ಭಾಳ ಗಾಬರಿ ಆಗಿರ್ತದೆ. ನಾನು ಮತ್ತು ರಾತ್ರಿ ಇಡೀ ಮನೆಗೆ ಹೋಗ್ಲ ಅಂತ ಹೇಳಿದ್ರೆ ಅದು ಎಂತ ಮಾಡ್ಕಿತದೆ ಏನೋ, ನಂಬಕ್ಕೆ ಸಾಧ್ಯ ಇಲ್ಲ. ನಾನು ಒಂಚೂರು ನಾಗಪ್ಪಣ್ಣನ ಹತ್ರ ಹೇಳಿ ಮನೆಗೆ ಬಿಟ್ಟು ಬರಕ್ಕೆ ಹೇಳ್ತೀರಾ ಪ್ರೇಮಕ್ಕ? ಅಲ್ಲ, ಏನು ಕಂಡು ಗಾಬರಿ ಆಗೈತೆ ನೋಡೋಣ ಹೇಳು, ಏನು ಕಂಡು ಗಾಬರಿ ಆಗೈತೆ? ಕಾಲ ಮೊದಲೇ ಕೆಟ್ಟದೆ, ವಯಸ್ಸಿಗೆ ಬಂದ ಹೆಣ್ಣು ಮಗಳ ಮನೆಗೆ ಬರಲ್ಲ ಅಂದ್ರೆ ಅದು ಏನಂತ ತಿಳ್ಕೊಬೇಕಾ? ಆ ಯಾಕೆ ಹಿಂಗೆ ಮಾಡ್ತೀರಿ ನೋಡೋಣ ಹೇಳು. ಇದು ಒಂದ್ಸತಿ ಪ್ರೇಮಕ್ಕ, ಇನ್ನು ಹಿಂಗೆ ಮಾಡಲ್ಲ. ನನ್ನ ಫ್ರೆಂಡಿಗೆ ಉಪಕಾರ ಮಾಡೋಕೆ ಹೋಗಿ ನಾನು ಸಿಕ್ಕಾಕೊಂಡೆ. ಏನು ಫ್ರೆಂಡಿಗೆ ಉಪಕಾರ ಮಾಡೋದ? ಎಂಥ ಉಪಕಾರ ಮಾಡೋದೆ? ಹಗ್ಲತ್ತಲ್ಲೇ ನಿಮಗೆ ಪುರ್ಸತ್ತಿಲ್ಲ? ಉಪಕಾರ ಮಾಡಿ ಎಂಥದಾರ ಮಾಡಿ, ಇಲ್ಲ ನಿನ್ನ ಮನೆಗೆ ಕರ್ಕೊಬಂತ ಅದಕ್ಕೇನು ಹೊತ್ತು ಗೊತ್ತು ಇಲ್ಲನೇ? ಇಷ್ಟೊತ್ತಿಗೆ ಒಬ್ಳು ಹೆಣ್ಣುಡುಗಿ ಬಂದು ಬಸ್ ಇಳ್ದ ಇಲ್ಲಿ ಬಂದು ನಿಂತೀನಿ ಅಂತ ಹೇಳ್ತೀಯಲ್ಲ, ನಿಂಗೆ ಏನಂತ ಹೇಳಿ ನೋಡೋಣ. ಆಗಿದ್ದಾತು ಬಾ ಮರತೆ, ಕೈಗಂಡು ಮುಖ ತೊಳ್ಕೊಂಡು ಮುಲ್ಕಿ ಬೆಳಗ್ಗೆ ಕಪ್ಪಲೇ ಎದ್ದು ಹೋಗೋದು. ಅಯ್ಯೋ ಪ್ರೇಮಕ್ಕ, ಹಂಗೊಂದು ಹೇಳ್ಬೇಡಿ. ಎಷ್ಟು ಬೇಕಾದ್ರೆ ಕತ್ಲೆ ಆಗಲಿ, ಎಷ್ಟು ಬೇಕಾದ್ರೆ ಮಳೆ ಬರಲಿ, ನಾನು ಹೋಗ್ತೀನಿ. ನಾಗಪ್ಪಣ್ಣನ ತಗೊಂಡೋಗಿ ಬಿಟ್ಟು ಬರಕ್ಕೆ ಹೇಳ್ರಿ. ಆ ಹಾಂ ಹಾಂ ಇವ್ರ ಹತ್ರ ಹೇಳ್ತೀನಿ. ಆದ್ರೆ ಮರತಿ ಸುಸ್ತಾಗಿ ಈಗ ಮುಲ್ಕಿಂಡರೆ ಹೋಗ್ತಾರ ಹೋಗಲ್ಲ. ಎಂತದಾರ ಅಲ್ಲಿ ಒಂದ್ಸಲ ಕೇಳೋದು ಕೇಳ್ತೀನಿ ಆತ. ಏನ್ರಿ ಏನ್ರಿ? ಏನಿಲ್ಲ, ನಿಟ್ಟಿಲ್ದೆ ಬಿದ್ಕೊಂಡಾಗ್ಯದು. ಅಲ್ಲೇ ಬೆಳಿಗ್ಗೆ ಕಿಡಿಯೋದು ಕುಡಿಯೋದು, ಇದನ್ನು ತಿನ್ನೋದು ಇಷ್ಟೇ ಮಾಡ್ತಾ ಇದ್ರೆ ಹಿಂಗಾಗದೆ ಮತ್ತೆ ಎಂತ ಆಗ್ತದೆ? ಏನ್ರಿ ಇಲ್ಲಿಂಚೆ ಅಲೇಸಿ ಸ್ವಲ್ಪ ಅಲೇಸ್ತಿದ್ದೀರಾ? ಬೆಳ್ಳಿ ನರಸಿಂಗೌಡ್ರ ಮಗಳ ಬೆಳ್ಳಿ ಬಂದದ್ರಿ. ಅದು ಸುಮಾರು ಕತ್ಲೆ ಆಗ್ಯದಲ್ಲ, ಒಬ್ಳಿಗೆ ಹೋಗಕ್ಕೆ ಹೆದರಿಕತ್ತದಂತೆ.
ನೀವು ತಗೊಂಡೋಗಿ ಬಿಟ್ಟು ಬರ್ತೀರಾನ ಕೇಳ್ತಾ ಇದೆ, ಒಂಚೂರು ಹೋಗಿ ಬರ್ತೀರಾ? ಹೋಗ್ತೀನಿ, ಇಟ್ಟಿರ್ಬೇಕಾಗ್ತದೆ.
ಇದು ಮಾಡೋಕ್ಕೂ ಬೇಡ.
ಹೋಗಿ ಹೋಗಿ ನಿಮ್ಮ ಹತ್ರ ಹೇಳ್ತಿದ್ದೀನಲ್ಲ, ಏನಿಂದ ನೀನೇ ನೋಡೋದ, ಏನು ಕುಡಿಯೋ ಭೋಗನೋ ಹುಚ್ಚಿ ತೆಗೋತದೆ. ಬೆಲೆ ಒಂದು ಕೆಲಸ ಆಗಿದೆ ನೋಡಲಿ, ಮಳೆ ಹೊಡಿತದೆ ಏನು ಆ ಥರ ಈ ಥರ ಕುಡಿತಾ ಇದೆಯೇನೆ? ಇವರು ಅದನ್ನೇ ಹೇಳ್ತಾರೆ. ಈ ಮಳೆಯಲ್ಲಿ ಎಂತ ಹೋಗೋದು, ಯಾರು ಹುಚ್ಚು ಅಂದಾರ ಇನ್ನು ಸ್ವಲ್ಪ ಹೊತ್ತಿಗೆ ಏನಾರು ಕರೆಂಟ್ ಗಿರೆಂಟ್ ಹೋದ್ರೆ ಹೌದಾ ನೀವು ಹಾದಿಲಿ ಹೋಗೋದು ಏನು ಬೇಡ ಅಂತಾರೆ. ನೀ ಎಂತಕ್ಕೆ ಹಿಂಗೆ ಮಾಡಿದೆ, ಒಬ್ಬಳೇ ಬಂದಿನಿ ಅಂತ ಹೇಳಿ ಒಬ್ಬಳೇ ನಿಂತೀಯಪ್ಪ, ಯಾರು ಇದ್ರೆ ಇಷ್ಟೊತ್ತಿಗೆ ಈಚೆಗೆ ಬರೋಕ್ಕಾಗ್ತಿರ್ಲನ? ಅಯ್ಯೋ ಪ್ರೇಮಕ್ಕ, ಹಂಗೊಂದು ಮಾಡೋದು ಬೇಡ, ಅಪ್ಪನನ್ನು ಹೊಡೆದು ಕೊಂದೇ ಹಾಕ್ತಾರೆ. ಒಂದು ದಿನ ಇಡೀ ನಾನು ರಾತ್ರಿ ಎಲ್ಲ ಮನೆಗೆ ಬರಲ್ಲ ಅಂದರೆ ಹೆಂಗಾರ ಮಾಡಿ ಹೆಂಗಾರ ಮಾಡಿ ಒಂಚೂರು ನನ್ನ ಮನೆಗೆ ಬಿಟ್ಟು ಬರ್ರಿ ಪ್ರೇಮಕ್ಕ, ನಿಮ್ಮ ದಮ್ಮಯ್ಯ ಅಂತೀನಿ. ಅಲ್ಲ ಬೆಳ್ಳೆ, ನಾನಾರು ಎಂತ ಮಾಡಲೆ ಮಗನೇ, ಗೊತ್ತಾಗ್ತದೆ ಹಿಂಗೆ ಇಷ್ಟು ಹೆದರಿಕಿದ್ದಳ ನೋಡೋಣ, ಇಷ್ಟು ತಡಾಗಿ ಎಂತಕ್ಕೆ ಬರ್ಬೇಕಿತ್ತ? ಈಗ ಹೋಗ್ಲಿ ಆಗದ ಆತಲ್ಲ, ಎಂತ ಮಾಡಂಗಿಲ್ಲ ಮಗನೇ, ಎಂತ ಮಾಡಂಗಿಲ್ಲ. ಈಗ ನಾನು ಹಿಂಗೆ ಹಿಂಗ್ಸಿ ಇಲ್ಲಿಂದ ಅಲ್ಲಿಗೆ, ಅದು ಈ ಮಳೆಯಲ್ಲೇ ಬರೋದು ಹೌದಾ? ನೋಡೋಣ ಹೇಳ, ನಿನ್ನ ಬಿಟ್ಟಳು ನಾನು ವಾಪಸ್ ಬರ್ಬೇಕ ಬೇಡ? ಇಲ್ಲಿ ನನ್ನ ಗಂಡ ಮಗ ಆದರೆ ನನ್ನ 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 ಗಂಡ ನನ್ನ ಇರ್ತಾರನೆ, ನನ್ ಕೊಂದೆ ಹಾಕ್ತಾರೆ. ಆಗದಾಗ ನೀ ಇಷ್ಟೊತ್ತಿಗೆ ಹೋದ್ರು ಬೈಸ್ಕಿಣದ್ ಬೈಸ್ಕಿಣದಯ್ಯ ಹೆಂಗಿದ್ರವ. ಏ ಬೆಳಿಗ್ಗೆ ಹೋದ್ರೆ ನಾನೇ ಬರ್ತೀನಿ, ಬೆಳಿಗ್ಗೆ ಮಾತ್ರ ಬೆಳಗ್ಗೆ ಬೆಳಕು ಬಿಡ್ಬೇಕಾರೆ ಮುಂಚೆ ಹೋಗೋಣ, ನಂಗೆ ತಿರ್ಗಿ ಬಂದು ಇಲ್ಲಿ ಕೆಲಸ ಆಗ್ಬೇಕಲ್ಲ, ನಾನೇ ತಗೊಂಡೋಗಿ ಬಿಟ್ಟು ಬರ್ತೀನಿ. ನಿನ್ನ ಅಪ್ಪ ಅಮ್ಮಗೆ ಇಬ್ಬರಿಗೂ ನಾನು ಹೇಳ್ತೀನಿ ಹಿಂಗೆ ಹಿಂಗೆ ಆತು ಅಂತ. ಈಗ ನಾರಿ ಬಂದಿದ್ದಕ್ಕೆ ಯಾರು ಎಂತ ಮಾಡೋಕತ್ತದ ಗೊತ್ತಾಗ್ತದ ಅವರಿಗೂ. ಎಂತಕ್ಕೆ ಒಂದು ಫೋನ್ ಮಾಡ್ಬೋದಿತ್ತು, ಈಗೇನು ನೆಟ್ವರ್ಕು ಇಲ್ಲ ಬಿಡು. ಇದೊಂದು ಫೋನ್ ಮಾಡಿ ಹೇಳ್ಬೋದಿತ್ತ, ಆಗಲ್ಲ. ಎಷ್ಟೊತ್ತೆ, ಇನ್ನೊಂದು ಐದಾರು ಗಂಟೆ ಹೊತ್ತು ಮುಲ್ಕಿಂಡ್ರೆ ಬೆಳಕು ಬಿಟ್ಟು ಹೋಗ್ತದೆ. ಹೋಗೋಣ ಬಾ, ಹೆದರ್ಬೇಡ ಬಾ. ಹೆದ್ರಿಕೆ ಇರ್ಬೇಕು, ಎಷ್ಟು ಇಷ್ಟು ಹೆದ್ರಿಕಿದ್ದು ನೀ ಹಿಂಗೆ ಮಾಡಿಯಲ್ಲ. ಇಲ್ಲ ಪ್ರೇಮಕ್ಕ, ನಾನು ನಿಮ್ಮನ್ನು ಬರೋಕೆ ಹೇಳಿದ್ದಲ್ಲ, ನಾಗಪ್ಪಣ್ಣ ಬರೋಕೆ ಹೇಳೆ. ಮಗನೇ ನಿಂಗೆ ಅವೆಲ್ಲ ಗೊತ್ತಾಗಲ್ಲ, ನಾ ಪೂರ್ತಿ ಬಿಟ್ಟು ಹೇಳೋಕ್ಕೂ ಆಗಲ್ಲ. ಅವರು ಈಗ ಎದ್ದು ಬರೋ ಪರಿಸ್ಥಿತಿಲಿ ಇಲ್ಲ, ಹಂಗಾಗಿ ಹೇಳ್ದೆ ನಾನು. ಇಲ್ಲಿದ್ರೆ ನಾನೇ ಈಗ ಹೇಳಿ ಕಳಿಸ್ತಿರ್ಲ ಅಂತ ಮಾಡ್ದ. ನಾ ಹೇಳಿದ್ನಲ್ಲ, ಬೆಳಗ್ಗೆ ಬಂದು ನಿನ್ನ ಅಪ್ಪ ಅಮ್ಮನ ಹತ್ರ ನಾನೇ ಮಾತಾಡಿದ್ರು ಸಹಿಯಲ್ಲ. ಬಾ ಮುಲ್ಕೆ ಬಾ. ಏನ ನಾ ಬಡಸ್ಗಿ ಅಂತದ ಇದ್ದಿದ್ರಲ್ಲೇ ಒಂದು ಹಾಸು ಕೊಡ್ತೀನಿ ನನಗೆ, ಮುಲ್ಕಿ ಬದ್ ಬಾ. ನಮ್ಮಂಗಿದ್ದರ ಮನೇಲಿ ಹೆಂಗೆ ಉಳಿಯೋದ ಅಂತ ಜ್ಞಾನ ಮಾಡ್ತಿದ್ದೀಯಾ? ಇಲ್ಲ ಪ್ರೇಮಕ್ಕ, ನನ್ನ ಕಷ್ಟನೇ ಬೇರೆ, ನಿಮ್ಗೆ ಅದು ಅರ್ಥನೇ ಆಗಲ್ಲ. ನಾ ಎಂತ ಮಾಡೋದು, ನನ್ ಕೊಂದೇ ಹಾಕ್ತಾರೆ ಬೇಡಿ ನಮ್ಮಪ್ಪ.